ಆರ್ ಅಶೋಕ್ ಸಾಹೇಬ್ರನ್ನ ಬನ್ನಿ ಸರ್ ಒಂದೆರಡು ಎರಡು ಹಳ್ಳಿ ಜನರ ಕಷ್ಟ ಕೇಳೋಣ ಬನ್ನಿ ಅಂತ ಕೇಳ್ತೀನಿ ನಾನು ಅವರೊಬ್ಬರನ್ನೇ ಕರಿತೀನಿ ಅವ್ರು ಹಿಂದೆ ಮುಂದೆ ಇರೋರು ಬೇಡ ಅವ್ರೇನು ಕಡ್ದು ಕಟ್ಟೆ ಹಾಕಲ್ಲ ಅದನ್ನೆಲ್ಲ ಎಮ್ ಎಲ್ ಎಗಳು ಇಲ್ಲಿಂದ ಕಾರ್ ಮಾಡ್ಕೊಂಡು ಮೂರು ಸಾವಿರ ರೂಪಾಯಿ ಬಾಡಿಗೆ ಖರ್ಚು ಮಾಡ್ಕೊಂಡಿದ್ರು ಸಿಕ್ತಿರ್ಲಿಲ್ಲ ಬಡವ್ರಿಗೋಸ್ಕರ ನಾನು ಇದ್ದೀನಿ ನಾನು ನಿಮ್ಮ ಹುಡುಗ ನಿಮ್ಮ ಕಷ್ಟ ಬಂದು ಕೇಳ್ತೀನಿ ನೆನ ಮೀ ಶೈ ಹಿಡ್ಸಲ್ಲೇ ನೀರು ನಾ ಶೈ ಇಡೋದು ದಂಡ ಅಂತ ಅದೇ ಅಲ್ಲ ಹುಡುಗ ಪಾಪ ಎರಡು ಕಿಡ್ನಿ ಫೇಲ್ಯೂರ್ ರೀ ಅಯ್ಯೋ ಅನಿಸುತ್ತೆ ರೀ ಯಾರ ಮನೆ ಆದ್ರೇನು ಈಗ ನಾನು ಡೀನ್ನ ಮಾತಾಡಿ ಸ್ಪೆಷಲ್ ವಾರ್ಡ್ ಅರೇಂಜ್ ಮಾಡಿ ಅವ್ರಿಗು ನೀವು ಮೂರು ದಿನಕ್ಕೋಸ್ಕರ ಸಲ ಡಯಾಲಿಸಿಸ್ ಬೇಕು ನಾನು ಮಾಡಿಸ್ತೀನಿ ರೀ ನಮ್ಮ ಸಿಎಂ ಸಾಹೇಬ್ರ ಕಾಲಿಡ್ದಾದ್ರೂ ನಾನು ಒಂದು ನಲ್ವತ್ತು ಮನೆ ಹಾಕ್ಸ್ಕೊಂಡ್ಬಂದು ಅವ್ರು ಕಟ್ಸ್ಕೊಡ್ತೀನಿ ಓಕೆ ಇದೇನು ಯಾವುದು ಚುನಾವಣೆ ಇಲ್ಲ ನಾನು ಅವ್ರ ಕಷ್ಟ ಕೇಳಕ್ಕೆ ಬಂದಿರೋದು ಬೆಳಗ್ಗೆ ಗೆದ್ದು ಬೆಂಗಳೂರು ಬಿಟ್ಟವ್ ನಾನು ಐದು ಗಂಟೆಗೆ ಚಿಕ್ಕಬಳ್ಳಾಪುರಕ್ಕೆ ಬಂದು ಐಬಿಗೆ ಬಂದು ಆರು ಆರು ಕಾಲಿಗೆ ಮಂಚೆನಲ್ಲಿ ರೀಚ್ ಆಗಿದ್ದೆ ಕಷ್ಟ ಕೇಳಕ್ಕೆ ತಾನೆ ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ ಅಲ್ವಾ ನೋಡಿ ಇವರೆಲ್ಲ ಮನ್ಸು ಮಾಡಿ ಅಪ್ಪ ಅಮ್ಮ ಇಲ್ಲದೆ ಹುಡುಗನ್ನ ನಾವು ತರಬೇಕು ಅಂತ ನನ್ನನ್ನು ವಿಧಾನಸೌಧಕ್ಕೆ ಕಳಿಸಿದ್ರು ಆ ಕಾರಣಕ್ಕೆ ಇದೇನು ಯಾವುದು ಚುನಾವಣೆ ಇಲ್ಲ ನಾನು ಅವ್ರು ಕಷ್ಟ ಕೇಳಕ್ಕೆ ಬಂದಿರೋದು ಬೆಳ್ಕನಗುರ್ಕಿ ಗ್ರಾಮ ಪಂಚಾಯಿತಿ ಬೆಳಗ್ಗೆ ಹಳೇ ಬುದ್ಧಿವಂತನಳ್ಳಿ ಆಯಿತು ಅದಾದಮೇಲೆ ಈಗ ಮಿಣ್ಕನಗುರ್ಕಿ ಭೇಟಿ ಕೊಟ್ಟಿದ್ದೀವಿ ಎಲ್ಲ ಕಷ್ಟ ಕೇಳ್ತಿದ್ವಿ ತುಂಬ ಜನದ್ದು ಇದೊಂದೇ ಊರಲ್ಲಿ ನಲವತ್ತು ಮನೆ ಕೇಳಿದ್ದಾರೆ ರೇಷನ್ ಕಾರ್ಡು ಮತ್ತು ಮಿಣಕನಗುರ್ಕಿಯಲ್ಲಿ ಆ ಮರದಿಂದ ಸಮಸ್ಯೆ ಆಗಿದೆ ಅದೇ ಹೇಳಿದ್ರೆ ಅದು ಸಾಲು ಮಾಡಿದ್ವಿ ಮತ್ತು ಹಳೆ ಹಳ್ಳಿಯಲ್ಲಿ ಕನೆಕ್ಟಿವಿಟಿ ಪ್ರಾಬ್ಲಮ್ಮು ಅಂದರೆ ಅವ್ರು ಹೇಳ್ತಾ ಇರೋದೇನೆಂದರೆ ಇಬ್ಬರು ಮೂರು ಜನ ಆಂಬ್ಯುಲೆನ್ಸ್ ಕೂಡ ಹೋಗೋಕ್ಕಾಗಲ್ಲ ಆ ರೋಡ್ಗೆ ಆ ಊರಿಗೆ ಹೆಂಗೆ ಪ್ರಾಬ್ಲಮ್ ಇದೆ ಈಗ ಇಮಿಡಿಯೇಟಾಗಿ ಒಂದು ವಾರದಲ್ಲಿ ಡೈರೆಕ್ಷನ್ ಕೊಟ್ಟಿದ್ದೀನಿ ಸರ್ವೇರ ಇದ್ರ ಪ್ರಕಾರ ನಕಾಶೆ ಪ್ರಕಾರ ರಸ್ತೆ ಮಾಡಿ ಎರಡು ಮೂರು ತಿಂಗಳಲ್ಲಿ ಅವ್ರಿಗೆ ರಸ್ತೆ ಮಾಡಿ ಕೊಟ್ಟು ಬಿಡ್ತೀನಿ ಮತ್ತು ಆ ಊರಲ್ಲಿ ಇಬ್ಬರಿಗೆ ಸಮಸ್ಯೆ ಇತ್ತು ನನ್ನ ಅಮ್ಮ ಆ್ಯಂಬುಲೆನ್ಸಲ್ಲಿ ಈಗ ಬೆಂಗ್ಳೂರಿಗೆ ಶಿಫ್ಟ್ ಮಾಡಿದ್ದೀನಿ ಇದು ನೋಡಿ ಏನಾಗುತ್ತೆ ನಾನು ಗಮನಿಸಿದ್ದೇನು ಅಂದರೆ ಪಾಪ ಅವ್ರಿಗೆ ಕನೆಕ್ಟಿವಿಟಿ ಪ್ರಾಬ್ಲಮ್ ಇರುತ್ತೆ ಈಗ ಇಷ್ಟೇ ಅಲ್ಲ ಸರ್ ಈಗ ಅರ್ಜಿಗಳು ತಗೊತಿದೀವಲ್ಲ ಇದನ್ನ ಪ್ರಾಮಾಣಿಕವಾಗಿ ಫಾಲೋ ಅಪ್ ಮಾಡ್ತೀವಿ ನೀವು ಗಮನಿಸ್ತೀರಲ್ಲ ಒಂದು ಹತ್ತು ಜನ ನೋಟ್ ಮಾಡ್ಕೊತಾ ಇದ್ದಾರೆ ಸ್ಕಿಪ್ ಆಗಬಾರ್ದು ಅಂತ ಇಲ್ಲಿ ನಡೆಯೋ ಡಿಸ್ಕಷನ್ನ ಹತ್ತು ಜನ ನೋಟ್ಸ್ ಮಾಡ್ತಾ ಇದ್ದೀನಿ ಒಂದು ಪಿ ಡಿ ಒ ಮಾಡ್ಕೊತಾರೆ ಒಂದು ಡೆಪ್ಯೂಟಿ ತಹಸೀಲ್ದಾರ್ ಮಾಡ್ಕೊತಾರೆ ಒಂದು ಇಒ ಆಫೀಸ್ ಕಡೆಯಿಂದ ಮಾತಾಡ್ತಾರೆ ನನ್ನ ಆಫೀಸ್ ಕಡೆಯಿಂದ ಮೂರು ಜನ ಮಾಡ್ಕೊತಾರೆ ಅರ್ಜಿಗಳೆಲ್ಲ ಫಾಲೋ ಅಪ್ ಮಾಡ್ತೀವಿ ಕೆಲವ್ರದ್ದು ಈಗ ರೇಷನ್ ಕಾರ್ಡ್ದು ಕೇಳಿದ್ದಾರೆ ರೇಷನ್ ಕಾರ್ಡೇ ಇಲ್ಲ ಅದು ಸರ್ಕಾರದಲ್ಲಿ ಬಿಟ್ಟಿದ ತಕ್ಷಣ ಮಾಡ್ಕೊಡ್ತೀನಿ ಸರ್ ಸೊ ತುಂಬ ಎಫೆಕ್ಟಿವ್ ಅನ್ನಿಸ್ತಿದೆ ಈಗ ಮುದ್ದೇನಹಳ್ಳಿ ನಂದಿ ಪಂಚಾಯಿತಿ ಕಮಗುಟ್ಟಳ್ಳಿ ಪಂಚಾಯತಿ ಪುರ ಪಂಚಾಯಿತಿ ಆದಮೇಲೆ ಮಿಣಕಲ್ಗುರ್ಕಿ ಇವತ್ತು ನಾಳೆ ಹತ್ತಳ್ಳಿನೂ ಮುಗಿಸ್ತೀನಿ ಜನ ಸಂಕ್ರಾಂತಿ ಒಳಗಡೆ ಮಂಚನಹಳ್ಳಿಯ ಪ್ರತಿಹಳ್ಳಿ ಸುತ್ತಬೇಕು ಅನ್ನೋದು ನನ್ನ ಟಾರ್ಗೆಟ್ ಇಟ್ಕೊಂಡಿದ್ದೀನಿ ಅಷ್ಟೊತ್ತಿಗೆ ಮುಗಿಸ್ತೀನಿ ಸರ್ ಸರಿ ಪರಿಹಾರ ಅಲ್ಲೇ ಸಿಗುತ್ತಾ ಅಂತ ಹೆಂಗೆ ಸರ್ ಸಿಗುತ್ತೆ ಈಗ ನೋಡಿ ಮರದ್ದು ಹೇಳಿದ್ರು ಶತಮಾನ ಮೂರು ನಾಲ್ಕು ವರ್ಷದಿಂದ ಯಾರು ಹಾಕಿ ಅವ್ರಿಗೆ ಎಂಟು ದಿನದಲ್ಲಿ ಮರ ಹೊಡಿತೀವಿ ಅಂದರು ಪಿ ಡಿ ಒಂದ ಲೆಟ್ರ್ ಬೇಕು ಅಂದರು ಲೆಟರ್ ಇಮಿಡಿಯೆಟ್ಟಾಗಿ ರೆಡಿ ಮಾಡಿ ಕೊಡಿಸ್ಬಿಟ್ಟೆ ವಾರದಲ್ಲ ಮರ ಓಡಿಸ್ತೀನಿ ಅಂಬೇಡ್ಕರ್ ಭವನ ಕೇಳಿದ್ರು ಹಾಕ್ಕೊಡ್ತೀನಿ ಒಂದು ಮೂವತ್ತೈದು ಲಕ್ಷ ಅನುದಾನದ ಅನ್ನೋದು ರಸ್ತೆ ಕೇಳಿದ್ದಾರೆ ಬೇಗ ಬಂದು ಗುದ್ಲಿ ಪೂಜೆ ಮಾಡ್ತೀನಿ ಅವ್ರ ಕಷ್ಟಕ್ಕೆ ಸ್ಪಂದಿಸ್ತೀನಿ ಹೇಗ ಯಾವ ಥರ ಸರ್ ನಾನು ಪದೇ ಪದೇ ಹೇಳ್ತಿರ್ತೀನಿ ಸರ್ ನನಗೆ ಎಸ್ ಸಿ ಎಸ್ ಟಿ ಸಮುದಾಯ ಅಂದರೆ ಪ್ರಾಣ ನನ್ನ ಅವಶ್ಯಕತೆ ಇರೋದು ಅವ್ರಿಗೆ ನಾನು ಶ್ರೀಮಂತರು ಅವ್ರು ಆಫೀಸಿಗೆ ತಿರುಗ್ತಾರೆ ಕಷ್ಟ ಹೇಳ್ಕೊತಾರೆ ಸಾಲ್ವ್ ಮಾಡ್ಕೊತಾರೆ ಆದರೆ ಎಸ್ ಸಿ ಎಸ್ ಟಿ ಸಮುದಾಯದವರು ಹಿಂದುಳಿದವರು ಪಾಪ ಆಫೀಸ್ಗೆ ಹೋಗೋಕ್ಕಾಗಿರಲ್ಲ ಅಲ್ಲಿ ಅಲ್ಲಿಯೋ ಅಷ್ಟು ಪೇಷನ್ಸ್ ಇರೋಲ್ಲ ಕೂಲಿ ಕೆಲಸ ದಿನ ಕೆಲಸ ಬಿಟ್ಟೋದ್ರೆ ನಾಳೆ ಅನ್ನ ಹಾರಿಡ್ತಾರೆ ಆ ಕಾರಣಕ್ಕೆ ನಾನು ಹಳ್ಳಿಗಳಿಗೆ ಬಂದು ಸೊ ಆವತ್ತು ಎಸ್ ಟಿ ಸಮುದಾಯದ ಮಗು ಆ ಹುಡುಗಿ ಪಾಪ ಅಪ್ಪ ಅಮ್ಮ ಇಲ್ಲ ಆ ಮಗುನ ಕರ್ಕೊಂಡೋಗಿ ಅಡ್ಮಿಷನ್ ಮಾಡಿಸಿದೆ ಅಲ್ಲಿ ಉದ್ಗಿನಾರ್ಕ್ನಹಳ್ಳಿಯಲ್ಲೂ ಒಬ್ಬರನ್ನ ಅಡ್ಮಿಷನ್ ಮಾಡಿಸಿದ್ದೀನಿ ಅಲ್ಲೊಂದೆರಡು ಹಳ್ಳಿಗೆ ಎಸ್ ಟಿ ಭವನ ಬೇಕು ಅಂತ ಅದು ಸಾಹೇಬ್ರನ್ನ ರಿಕ್ವೆಸ್ಟ್ ಮಾಡಿದ್ದೀನಿ ಈ ಊರಿಗೂ ಅಂಬೇಡ್ಕರ್ ಭವನ ರಿಕ್ವೆಸ್ಟ್ ಮಾಡಿ ತರ್ತೀನಿ ಸೊ ನಮ್ಮಂಥವ್ರು ನೋಡಿ ಸರ್ ನಾನು ಇಂಥ ಹಳ್ಳಿಗೆ ಬರಲಿಲ್ಲ ಅಂದರೆ ಏಯ್ಟಿ ಪರ್ಸೆಂಟ್ ಸಮಸ್ಯೆಗಳು ಸಾಲ್ವ್ ಆಗ್ತಿರಲ್ಲ ಗ್ಯಾಪ್ ಬಂದುಬಿಡೋದು ಆಫೀಸರ್ಸ್ಗೆ ಅವ್ರಿಗೆ ಸೊ ಈಗ ಏಯ್ಟಿ ಪರ್ಸೆಂಟ್ ನಾನು ಸಾಲ್ವ್ ಮಾಡ್ತೀನಿ ಬಟ್ ನಲ್ವತ್ತು ಮನೆ ಕೇಳಿದರೆ ಅದಕ್ಕೂ ಒಂದು ವರ್ಷ ಹಿಡಿಬೋದು ಸರ್ಕಾರದಲ್ಲಿ ಏನೋ ನಮ್ಮ ಸಿಎಂ ಸಾಹೇಬ್ರ ಕಾಲಿಡ್ದಾದ್ರು ನಾನು ಒಂದು ನಲ್ವತ್ತು ಮನೆ ಹಾಕಿಸ್ಕೊಂಡು ನಾನು ಕಾಮೆಂಟ್ ಮಾಡೋದಕ್ಕಿಂತ ನನಗೆ ನೋಡಿ ಬಾಧೆ ಗೊತ್ತಿದೆ ಬ್ರದರ್ ನನಗೆ ನೋ ಗೊತ್ತಿದೆ ನನಗೆ ನೋ ಗೊತ್ತಿದೆ ಆ ಕಾರಣಕ್ಕೆ ಸ್ಪಂದಿಸ್ತಿದ್ದೀನಿ ನನಗೆ ಬಾಧೆ ಗೊತ್ತು ನೋಡಿ ಈಗ ಪೆನ್ಷನ್ನು ಅವ್ರಿಗು ಒಂದು ವರ್ಷದಿಂದ ಬರ್ತಿಲ್ಲ ಒಂದು ತಿಂಗಳಲ್ಲಿ ಬರಂಗೆ ಮಾಡ್ತೀನಿ ನಾನು ಎಷ್ಟು ಈ ಊರು ಹುಡುಗರೆಲ್ಲ ನನಗೆ ಭಾಳ ಖುಷಿ ಆಯ್ತು ಅಣ್ಣ ನಮ್ಗೇನು ಬೇಡ ಆ ಹುಡುಗನ ಕಾಪಾಡೋಣ ಅಂತ ಕೇಳಿದ್ರು ಇದ್ರಿ ಬಡೂರಾಗಿರ್ಬೋದು ಯೂನಿಟ್ ಇದೆ ಒಬ್ರಿಗೊಬ್ರು ಪ್ರೀತಿ ಇದೆ ಶ್ರೀಮಂತರು ನಗರಗಳಲ್ಲಿ ಪಕ್ಕದ ಚೆನ್ನಾಗಿಲ್ಲ ಅಂದ್ರೆ ಕೇರ್ ಮಾಡ್ತಾರೆ ಏನ್ರಿ ಊರು ಹುಡುಗರೆಲ್ಲ ಒಂದೇ ಕೇಳಿದ್ದೆ ಅಣ್ಣ ಆ ಹುಡುಗನ್ನ ಈ ಯೂನಿಟಿ ನಾನು ದೊಡ್ಡ ದೊಡ್ಡ ನಗರಗಳಲ್ಲಿ ನೋಡಲಿಲ್ಲ ರೀ ಪಕ್ಕದ ಮನೇಲಿ ಸತ್ತೋದ್ರೆ ಹೋಗಿ ಒಂದು ಊನಾರು ಹಾಕಿ ಬರಲ್ಲ ಇನ್ನೂರು ರೂಪಾಯಿ ಖರ್ಚು ಬರುತ್ತೆ ಅಂತ ಇದು ಪ್ರಾಬ್ಲಮ್ ಬಟ್ ಜೊತೆ ನಾನು ಎಲ್ರಿಗೂ ಹೇಳ್ತೀನಿ ಬಂದಾಗಿಂದ ಎರಡು ಸಾವಿರ ಬರ್ತಿದೆ ಬಸ್ಸಲ್ಲಿ ಅಲ್ಲಿ ಉಚಿತ ಪ್ರಯಾಣ ಇದೆ ನೀವು ನಮ್ಮ ಕಾಂಗ್ರೆಸ್ ಪಕ್ಷ ಕೋರ್ಟ್ ಹಾಕಿ ನನ್ನ ವಿಧಾನಸೌಧಕ್ಕೆ ಕಳಿಸಿದ್ರೆ ಈಗ ಎಲ್ಲ ರೋಡ್ ಗಳ ಹಾಕ್ಸ್ತೀನಿ ಚರಂಡಿ ಕ್ಲೀನ್ ಮಾಡಿಸ್ತೀನಿ ಮರ ಓಡಿಸ್ತೀನಿ ಎಷ್ಟಾದರೆ ಅಷ್ಟು ನಿಮಗೆ ಸ್ಪಂದಿಸ್ತೀನಿ ಬಹಳ ಮುಖ್ಯವಾಗಿ ಬೇಕಾಗಿರುತ್ತ ಆರೋಗ್ಯ ಮತ್ತೆ ಶಿಕ್ಷಣ ಆ ಎರಡೂ ಕ್ಷೇತ್ರದಲ್ಲಿ ತಾವು ಸಂಚಲನ ಸೃಷ್ಟಿ ಮಾಡಿದ್ರೆ ನಿಮ್ಮ ಒಂದು ಈ ಸೇವೆಯಿಂದ ಅನುಕೂಲ ಪಡೆದಿರುವಂತಹ ವ್ಯಕ್ತಿಗಳ ಮುಖ ಖಂಡಿತವಾಗೂ ಇದೆ ನೋಡಿ ಗುರ್ಕಿ ಶಾಲೆಯಲ್ಲಿ ದಯವಿಟ್ಟು ನೀವೀಗೊಂದು ಕೆಲಸ ಮಾಡಿ ನೀವ್ ಹೋಗುವಾಗ ಹೈ ಹೈಸ್ಕೂಲ್ ಹತ್ರ ಹೋಗಿ ಎಸ್ ಎಸ್ ಎಲ್ ಸಿ ಮಕ್ಕಳನ್ನ ಮಾತಾಡಿ ಮೂವತ್ತೆರಡು ಮಕ್ಳಿದ್ದಾರೆ ಇಪ್ಪತ್ನಾಲ್ಕು ಏನೋ ಇದ್ದಾರೆ ನೀವು ಹೋಗಿ ಡೈಲಿ ಎಕ್ಸಾಮ್ ಮಾಡ್ತಿದ್ದೀನಿ ಪೇಪರ್ ಬೆಂಗ್ಳೂರಿಂದ ಪ್ರಿಂಟಾಗಿ ಬರ್ತಿದೆ ಮೊನ್ನೆ ದೀಪಾವಳಿಗೆ ಎಲ್ಲ ಮಕ್ಕಳಿಗೂ ಬಟ್ಟೆ ಕೊಡಿಸಿದ್ದೀನಿ ನನ್ನ ಸ್ವಂತ ದುಡ್ಡಣ್ಣ ಅದು ನನ್ನ ಸ್ವಂತ ದುಡ್ಡು ವರಮಾಲಕ್ಷ್ಮಿ ಹಬ್ಬ ಕರ್ಶನ ಕುಂಕುಮ ಕೊಟ್ಟಿದ್ದೀನಿ ನನ್ನ ದುಡಿಮೆಯಣ್ಣ ಅಮ್ಮ ಆ್ಯಂಬುಲೆನ್ಸ್ ಬಿಟ್ಟಿದ್ದೀನಿ ನೀವೀಗ ಐಸ್ಕೂಲ್ಗೆ ಹೋಗಿ ಎಸ್ ಎಲ್ ಸಿ ಮಕ್ಕಳನ್ನ ಕೇಳಿ ಪ್ರದೀಪ್ ಅಣ್ಣ ಡೈಲಿ ಎಕ್ಸಾಮ್ಸ್ ಮಾಡ್ತಿದ್ದಾರೆ ಅದನ್ನು ಬೇರೆ ಸ್ಕೂಲ್ಗೆ ಅವೈಲೇಟ್ ಮಾಡಿಸ್ತಿದ್ದಾರೆ ಈಗ ನಲವತ್ತೆಂಟು ಎಕ್ಸಾಮ್ ನಡೆಸ್ತಿದ್ದೀನಿ ಇವತ್ತು ಕನ್ನಡ ಇದೆ ಇದೋಗಿ ವಿಚಾರಿಸಿ ನಾನು ಬಡವ್ರ ಪರ ಅವ್ರ ಪರ ನಿಲ್ತೀನಿ ಸರ್ ಸರ್ ಇವತ್ತು ಒತ್ತ ಪಾಸು ರಿಲೇಟೆಡ್ ಏನು ಆರೋಗ್ಯ ಇವತ್ತೇನು ಏನು ಸರ್ ನಾನೇನು ಮಾತಾಡಲ್ಲ ಅಭಿವೃದ್ಧಿ ಒಂದೇ ನನಗೆ ಬೇಕಾಗಿರೋದು ಅವ್ರೇನು ಮಾತಾಡ್ತಾರೆ ನೋಡೋಣ ಅದನ್ನು ಸಪ್ರೇಟ್ ವೇದಿಕೆಯಲ್ಲಿ ನಮ್ಮ ನಾನು ಮಾತಾಡ್ತೀನಿ ಆದರೆ ಸರಿಯಾಗಿ ಬಿ ಜೆ ಪಿ ಬರೀ ಅದೇ ಪಕ್ಷದ ನಾಯಕರನ್ನ ವಿನಂತಿಸ್ತೇನೆ ನಿಮಗೂ ಹೆಂಗೂ ಬಂದಿದ್ದೀರ ಸರ್ ಒಬ್ಬ ವಕ್ತಂತ ನೀವು ರೈತರ ಕಷ್ಟ ಕೆಳಗೆ ಬಂದಿದ್ರೆ ಒಪ್ಕೊತೀನಿ ಬನ್ನಿ ಸರ್ ಇಲ್ಲಿ ಮಿಣ್ಕುನೂರ್ಗಿ ಪಂಚಾಯಿತಿ ಇಲ್ಲ ಆರ್ ಅಶೋಕ್ ಅವರೇ ನಿಮಗೂ ನನಗಿಂತ ಜಾಸ್ತಿ ಪವರ್ ಇದೆ ಬನ್ನಿ ಬಡವರು ಕಷ್ಟ ಕೇಳ್ಕೊಂಡೋಗಿ ನನ್ನ ಜೊತೆ ಅವ್ರಿಗೆ ಜನರ ಬಗ್ಗೆ ಕಾಳಜಿ ಇದ್ರೆ ನಾನು ಆರ್ ಅಶೋಕ್ ಅವ್ರನ್ನ ನಾನು ಇನ್ನೂ ಇವತ್ತು ಸಂಜೆವರೆಗೂ ಮಿಣಕನೂರ್ಕಿ ಪಂಚಾಯಿತಿಯಲ್ಲಿ ಇರ್ತೀನಿ ಈಗ ಮುದ್ದೇನಹಳ್ಳಿಗೆ ಬಂದಿದ್ದಾರೆ ಅಲ್ಲಿ ಮುಗಿಸ್ಕೊಂಡು ಕಾರ್ಯಕ್ರಮ ಆದಮೇಲೆ ಆರ್ ಅಶೋಕ್ ಅವ್ರನ್ನ ನಾನು ಅವರೊಬ್ರನ್ನೇ ಕರಿತೀನಿ ಅವ್ರು ಹಿಂದೆ ಮುಂದೆ ಇರೋರು ಬೇಡ ಅವ್ರೇನು ಕಡ್ದು ಕಟ್ಟೆ ಹಾಕಲ್ಲ